ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನು doctor Kavya. ನಿಮ್ಮ ಜೀವನದಲ್ಲಿ ನಿಮ್ಗೆ ಯಾವಾಗಾದರೂ ಭಯ ಆಗಿದೆಯಾ? ಇದೆ ಅಂತ ಪ್ರಶ್ನೆ. ಭಯ ಯಾರ ಜೀವನದಲ್ಲಿ ಆಗಿರೋದಿಲ್ಲ ಹೇಳಿ ಅಂತ ಅಂದ್ಕೊತಿರ್ಬೋದು ನೀವು. ಆದರೆ ಈ ಭಯಗಳು ಕೆಲವು ಒಳ್ಳೆಯದಕ್ಕೆ ಆಗಿರುತ್ತೆ. ಏನು ಗೊತ್ತಾ, ಕೆಲವು ಭಯಗಳಿದ್ದರೆ ನಾವು ಅದ್ರ ಬಗ್ಗೆ ಜಾಸ್ತಿ ವರ್ಕ್ ಮಾಡಿ ಕೆಲಸನ ಸೂಪರ್ ಡೂಪರ್ ಸಕ್ಸಸ್ ಮಾಡ್ತೀವಿ. ಆದರೆ ಇನ್ನು ಕೆಲವು ಭಯಗಳು ತುಂಬ ಕಷ್ಟ. ಅದಕ್ಕಿಂತ ಮುಂಚೆ ಈ ಭಯಗಳು ಯಾವ್ಯಾವ ರೀತಿ ಇರ್ಬೋದು? ನಾಳೆ ಏನಾಗುತ್ತೋ ಅನ್ನೋ ಭಯ, ನನ್ನ ನಾಲ್ಕು ಜನದ ಮುಂದೆ ಹೆಂಗೆ ಮಾತಾಡಲಿ ಅನ್ನೋ ಭಯ, ಯಾರು ನನ್ನ ನೋಡಿ ಏನಂತಾರೋ ಅನ್ನೋ ಭಯ, ನಾಳೆ ದುಡ್ಡು ಸಿಗುತ್ತಾ ಇಲ್ವಾ ಅನ್ನೋ ಭಯ, ಕೊನೆಗೆ ಪರೀಕ್ಷೆ ಚೆನ್ನಾಗಿ ಬರಿತೀನ ಏನು ಅನ್ನೋ ಭಯನೂ ಇರುತ್ತೆ. ಈ ಭಯ ಭೀತಿಯಾಗಿ ಕನ್ವರ್ಟ್ ಆಗದೆ ಇರಲಿ. ಅಂದರೆ ನೀವು ಆ ಭಯ ಯಶಸ್ಸಾಗಬೇಕು ಅದರಿಂದ ಅಂತ ಅಂದರೆ ನೀವು ಕೆಲಸ ಮಾಡ್ತೀರಾ, ಆದರೆ ಈ ಭೀತಿ ಅನ್ನೋದು ನಿಮ್ಮ ಆ ಕೆಲಸದಿಂದನೇ ನಿಮ್ಮನ್ನು ಹಿಂದೆ ತಗೊಂಡೋಗ್ಬಿಡುತ್ತೆ. ಈ ಒಂದು ಭಯ ಆದಾಗ ನಿಮಗೆ ಏನನ್ಸುತ್ತೆ? ಬರೀ ಓ ಭಯ ಆಗ್ತಾಯಿದೆ ಅಂತ ಅನಿಸುತ್ತೆ. ಆದರೆ ಈ ಭೀತಿ ಆದಾಗ ನಿಮ್ಮಲ್ಲಿ ಒಂದಷ್ಟು ಸಾಮಾನ್ಯವಾಗಿ ಬದಲಾವಣೆಗಳಾಗುತ್ತೆ. ಅಂದರೆ ಕೈಕಾಲೆಲ್ಲ ನಡುಗೋತ್ಕೊಳ್ಳೋವಂಥದ್ದು, ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಸಿಕ್ಕಾಪಟ್ಟೆ ಬೆವರು ಬರುವಂಥದ್ದು, ಇಲ್ಲಾಂದರೆ ದೇಹದಲ್ಲಿ ಟೆಂಪರೇಚರ್ ಜಾಸ್ತಿ ಆಗುವಂಥದ್ದು, ನಮ್ಮ ಉಸಿರಾಟ ಜಾಸ್ತಿ ಆಗುವಂಥದ್ದು, ಹೀಗೆ ಎಷ್ಟೋ ಲಕ್ಷಣಗಳು ನಿಮಗೆ ಭೀತಿಯಾದಲ್ಲಿ ಕಾಣಿಸ್ತಾ ಹೋಗುತ್ತೆ. ಇದನ್ನು ಹೆಂಗೆ ನಿವಾರಿಸ್ಕೋಬೇಕು? ಮೊದಲನೇದಾಗಿ ಈ ಭಯ ಅನ್ನೋ ಒಂದು ಪದನ ನೀವು ಧೈರ್ಯ ಅನ್ನೋದು ರಿಪ್ಲೇಸ್ ಮಾಡಿ. ಹೆಂಗೆ ಅಂತ ಅಂದರೆ, ನನಗೆ ಭಯ ಆಗಿದೆ ಅನ್ನೋದ್ರ ಬದಲು ನಾನು ಧೈರ್ಯವಾಗಿದ್ದೀನಿ ಅಂತ. ಅಂದರೆ ನಕಾರಾತ್ಮಕ ಪದಗಳನ್ನು ಸಕಾರಾತ್ಮಕ ಪದಗಳಾಗಿ ನೀವು ಬದಲಾಯಿಸ್ತಾ ಹೋಗಿ, ಆವಾಗ ಎಷ್ಟೋ ಭಯ ಕಡಿಮೆ ಆಗುತ್ತೆ. ಕೆಲವು ಟೈಮು ನಾನಾಗಲೇ ಹೇಳಿದ್ನಲ್ಲ, ಉಸಿರಾಟ ಜಾಸ್ತಿ ಆಗುತ್ತೆ ಅಂತ. ನಿಮ್ಮ ಉಸಿರನ್ನು ಅಥವಾ ನಿಮ್ಮ ಹೃದಯದ ಬಡಿತವನ್ನು ಗಮನಿಸಿ, ಆ ಉಸಿರನ್ನು ನೀವು ಕಂಟ್ರೋಲ್ ಮಾಡಿ ನಿಧಾನಕ್ಕೆ ಉಸಿರಾಡ್ತಾ ಹೋಗಿ, ಆವಾಗ ಎಷ್ಟೋ ಭಯ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ದಿನಚರಿಯಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಧ್ಯಾನಕ್ಕೋ ಅಥವಾ ಒಂದು ಅಟ್ಲೀಸ್ಟ್ ಇಪ್ಪತ್ತು ನಿಮಿಷ ಯೋಗಕ್ಕೋ, ಈ ಥರ ಯಾವುದಕ್ಕಾದ್ರೂ ನಿಮ್ಗೆ ಇಷ್ಟ ಆಗುವಂಥ ಕೆಲಸಗಳಿಗಾದ್ರೂ ನೀವು ಆ ಒಂದು ಟೈಮನ್ನು ಕೊಟ್ಟಾಗ ಆ ಭಯ ಅನ್ನೋದೋಗಿ ನಿಮಗೆ ಅದು ಪ್ರೀತಿ ಅನ್ನೋದನ್ನು ಭರಿಸುತ್ತೆ. ಅಂದರೆ ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಇಷ್ಟಪಡ್ತಾ ಹೋಗ್ತೀರಾ ಅಷ್ಟೆ. ಹಾಗಿದ್ರೆ ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಭಯ ಪಟ್ಟಿದ್ದೀರಾ, ಆ ಭಯ ನಿಮಗೆ ಫೋಬಿಯಾ ಆಗಿ ಯಾವಾಗಾದರೂ ಆಗಿದೆಯಾ ಅನ್ನೋದನ್ನು ನೀವು ಕಮೆಂಟಲ್ಲಿ ಖಂಡಿತ ತಿಳಿಸಿ. ನಾನು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ನೆಕ್ಸ್ಟ್ ಭೇಟಿ ಮಾಡ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.